ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ ವಿಜೃಂಭಣೆಯಿಂದ ಆಚರಿಸಿದ doctor B R Ambedkar Jayanti ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜಯಂತಿ. ಚೇಳೂರು ನೂತನ ತಾಲೂಕು ಆದ ನಂತರ ಮೊದಲ ಬಾರಿಗೆ ತಾಲೂಕು ಆಡಳಿತ ಮತ್ತು ದಲಿತ ಪರ ಸಂಘಟನೆಗಳ ಒಕ್ಕೂಟದ ಸಂಯುಕ್ತ ಆಶ್ರಯದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿ ಬಹಳ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. Doctor B R Ambedkar, doctor Babu Jagjivan Ram ರವರ ಭಾವಚಿತ್ರಗಳನ್ನು ಅಲಂಕೃತವಾದ ಬೆಳ್ಳಿ ರಥದಲ್ಲಿ ಪ್ರತಿಷ್ಠಾಪಿಸಿ ಚೇಳೂರು ಮುಖ್ಯ ರಸ್ತೆ ಮೂಲಕ ಭವ್ಯ ಮೆರವಣಿಗೆ ಮೂಲಕ ಸಾಗಿದರು. ಮಹಾತ್ಮ ಗಾಂಧಿ ವೃತ್ತ ನೀಲಿ ಬಣ್ಣದ ಬಾವುಟಗಳು ರಾರಾಜಿಸುತ್ತಿದ್ದವು. ಮೆರವಣಿಗೆಯಲ್ಲಿ ಜೈ ಭೀಮ್ ಎಂಬ ಘೋಷವಾಕ್ಯದೊಂದಿಗೆ ಚೇಳೂರು ಕೆಪಿಎಸ್ ಶಾಲೆಯ ವೇದಿಕೆ ಕಾರ್ಯಕ್ರಮಕ್ಕೆ ಆಗಮಿಸಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಚೇಳೂರು ತಾಲೂಕು ತಹಸೀಲ್ದಾರ್ A V Srinivasa Naidu, circle inspector Janardhan, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಶ್ರೀಮತಿ ಕೌಸರ್, ಉಪಾಧ್ಯಕ್ಷ ಪೇಂಟರ್ ರಾಮು, ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಕಡ್ಡೀಲು ವೆಂಕಟರಮಣ, ಪಿಡಿಒ ವೆಂಕಟಾಚಲಪತಿ, ದಲಿತ ಮುಖಂಡರುಗಳಾದ ಜಿ ನರಸಿಂಹಪ್ಪ, ಕೆಎಸ್ಆರ್ಟಿಸಿ ಗಂಗಾಧರ್, ಪಾಳ್ಳಿಕೆರೆ ಶ್ರೀನಿವಾಸ್, ಟೈಲರ್ ಚಂದ್ರ, ಪ್ರಧಾನ ಭಾಷಣಕಾರರಾದ ಪಿ ಜಿ ವೆಂಕಟರಾಮರೆಡ್ಡಿ, ಕೆಪಿಎಸ್ ಶಾಲೆಯ ಮುಖ್ಯ ಶಿಕ್ಷಕ ಜಿಲಾನ್ ಬಾಷಾ, ಯುವ ಮುಖಂಡ ಮೆಕ್ಯಾನಿಕ್ ನಯಾಜ್, ಡಿಎಚ್ಎಸ್ ಮುಖಂಡ ಗೋ ಗೊಲ್ಲಪಲ್ಲಿ ಮಂಜು, ಗುಂತೂರ್ಪಲ್ಲಿ ಆನಂದ, ವೆಂಕಟೇಶ್, ಈಶ್ವರ್, ಕಲಾವಿದ ಗೋಪಿನಾಯಕ್, ಸಿಆರ್ಪಿ ಬಾಲಾಜಿ ಸೇರಿದಂತೆ ವಿವಿಧ ಇಲಾಖೆಯ ಸಿಬ್ಬಂದಿ, ತಾಲೂಕು ಆಡಳಿತ ಸಿಬ್ಬಂದಿ ಹಾಜರಿದ್ದರು.
ಅಷ್ಟು ಓದ್ಕೊಂಡಿರ್ತಾರೆ ಅವರು. ನೋಡಿ, ಒಬ್ರು ಯಾರೋ ಒಳ್ಳೆ ಪುಸ್ತಕ ಕೊಟ್ಟಿದ್ದಾರೆ ನಮಗೀಗ. ಇದರಲ್ಲಿ ಪ್ರಥಮ ಏನೇನು ಮಾಡಿದ್ದಾರೆ, ಪಡೆದ ಮೊದಲ ಭಾರತೀಯ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ ಪಡ್ಕೊಂಡಿದ್ದಾರೆ. ಮೊದಲನೇ ವ್ಯಕ್ತಿ ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಪಡ್ಕೊಂಡಿರುವಂಥವ್ರು ಭಾರತೀಯರು. ಸಮಾಜ ವಿಜ್ಞಾನದಲ್ಲಿ M A P H D, ಅರ್ಥಶಾಸ್ತ್ರದಲ್ಲಿ ಡಿ ಎಸ್ ಸಿ ಮತ್ತು ಕಾನೂನು ಶಾಸ್ತ್ರದಲ್ಲಿ ಬಾರ್ ಅಟ್ ಲಾ ಮೂರು ಪದವಿಗಳನ್ನು ಪಡೆದ ಜಗತ್ತಿನ ಇದರಲ್ಲಿ ಇದು ಇಂಡಿಯಾದಲ್ಲ, ಇದು ನೆಕ್ಸ್ಟ್ ಪ್ರಾಡಕ್ಟ್ ಈಗ ಇಡೀ ವರ್ಲ್ಡಲ್ಲೇನೆ ಮೊದಲನೇ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಮತ್ತೆ ನೂರಲ್ಲ ಇನ್ನೂರಲ್ಲ, ಇಂದಿನ ಪೀಳಿಗೆಗೂ ನಂಬಿಕೆಗೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಕಂಪ್ಯೂಟರ್ ಮಾಡುತ್ತೆ, ಒಂದು ಪುಸ್ತಕ ಎರಡು ಪುಸ್ತಕ ನಾವು ಓದ್ಬೋದು. ಅಂಬೇಡ್ಕರ್ ಅವರು ಸುಮಾರು ಐವತ್ತು ಸಾವಿರ ಪುಸ್ತಕಗಳನ್ನ ತಮ್ಮ ಮನೆಯಲ್ಲಿ ಸಂಗ್ರಹಿಸಿ ಅದನ್ನ ಓದಿಕೊಂಡು ಅರ್ಥ ಮಾಡ್ಕೊಂಡಿದ್ರು. ಸಂಗ್ರಹಿಸ್ಬೋದು ನಾವು, ಆದರೆ ಓದಿ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅವರ ಜೀವನಾವಧಿಯಲ್ಲಿ ಅಷ್ಟು ಪುಸ್ತಕಗಳನ್ನು ಓದಿದ್ರು. ಮತ್ತೆ ಜಗತ್ತಿನ ಸುಮಾರು ಅರವತ್ತು ದೇಶಗಳು, ಸಿಕ್ಸ್ಟಿ ಸ್ಟೇಟ್ಸ್ಗಳ ಸಂವಿಧಾನವನ್ನು ಅಧ್ಯಯನ ನಡೆಸಿದ ಮೊಟ್ಟ ಮೊದಲ ವ್ಯಕ್ತಿ ಇದು ಆಲ್ ಓವರ್ the world. ಯಾಕೆಂದ್ರೆ ನಮ್ಮ ಸಂವಿಧಾನ ರಚನೆ ಮಾಡಬೇಕಾದ್ರೆ ಅರವತ್ತು ದೇಶಗಳಿಂದ ನಾವು ಓದಿ ಅಲ್ಲಿ ಏನೇನು ಮಾಡ್ಕೊಂಡಿದ್ರು, ಏನೇನು ಸಮಸ್ಯೆಗಳಿತ್ತು, ಅದನ್ನ ಹೆಂಗ್ ಬಗೆಹರಿಸೋದನ್ನ ಓದ್ಕೊಳ್ಳೋದಿದು. ಮತ್ತೆ ಜಗತ್ತಿನ ಖ್ಯಾತ ಸಮಾಜ ಚಿಂತಕರಲ್ಲಿ ಪ್ರಮುಖರಾದ ಬರ್ಟ್ರಂಡ್ ರಸಲ್ ಅವರು ರಚಿಸಿದಂತಹ ಪ್ರಿನ್ಸಿಪಲ್ ಆಫ್ ಸೋಷಿಯಲ್ ರೀಕನ್ಸ್ಟ್ರಕ್ಷನ್ಸ್ ಈ ಪುಸ್ತಕವನ್ನು ಸಹ ಓದಿದಂತಹ ನಮ್ಮ ಅಂಬೇಡ್ಕರ್ ಸಾಹೇಬರು ಇಷ್ಟೆಲ್ಲ ಓದಿ ನಮಗೆ ಅತ್ಯದ್ಭುತವಾದಂತಹ ಇದನ್ನು ಕೊಟ್ಟಿದ್ದಾರೆ. ಇದನ್ನು ನಾವೆಲ್ಲ ಇವತ್ತೆಲ್ಲ ಕೇಳ್ಕೊಳ್ಳೋಣ, ಮನೆಗೆ ಹೋಗಿ ನಮ್ಮ ಮಕ್ಕಳು ಇವರಿಗೆಲ್ಲ ಹೇಳೋಣ. ಇಲ್ಲಿ ಪುಸ್ತಕ ಏನಾದರೂ ಇದ್ರೆ ತಾವು ಇದೊಂದು ಪುಸ್ತಕ ನೋಡಿ, ಅತ್ಯದ್ಭುತವಾದಂತಹ ಪುಸ್ತಕ ಇವಾಗ ನಮಗೆ ಕೊಟ್ಟಿದ್ದಾರೆ ಸ್ನೇಹಿತರುಗಳು, ಕೊಟ್ಟವರಿಗೆ. ಮತ್ತೆ ಇಲ್ಲಿ ನಮ್ಮ ಸಾಹೇಬರು, ತಹಶೀಲ್ದಾರ್ ಸಾಹೇಬರು ನಮಗೆ ಒಂದು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ತಾವೆಲ್ಲ ತಾಳ್ಮೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಇರಿ. ನಮ್ಮ.
ಬೇಕಾದ್ರೆ ನಾವು ಏನ್ ಮಾಡ್ಬೇಕು ಅಂತ, ನಾವು ಸಂವಿಧಾನ ಜಾರಿ ಮಾಡೋ ಜಾಗದಲ್ಲಿ ನಾವು ಇರಬೇಕು. ಏನ್ ಮಾಡ್ಬೇಕು? ನಾವು ಸಂವಿಧಾನ ಜಾರಿ ಮಾಡ್ತೀವಲ್ಲ, ಆ ಜಾಗದಲ್ಲಿ ನಾವಿರ್ಬೇಕು. ಎಲ್ಲಿ? ವಿಧಾನಸಭೆಯಲ್ಲಿ ನಾವಿರ್ಬೇಕು, ಪಾರ್ಲಿಮೆಂಟ್ ನಲ್ಲಿ ನಾವಿರ್ಬೇಕು. ನಾವು ಆವಾಗ ಇದ್ರೆ ನಮ್ಮ ನಾಯಕರು ಯಾರಿರ್ತಾರೆ, ಆವಾಗ ನಮಗೆ ಸ್ವತಂತ್ರ ಸಿಕ್ಕುತ್ತೆ. ಇನ್ನೂ ನಮ್ಗೆ ಸ್ವತಂತ್ರ ಸಿಕ್ಕಿಲ್ಲ.
ನೀವೇನು ಸ್ವತಂತ್ರ ಸಿಕ್ಕಿದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೆ, ನಾವು ಆರಾಮಾಗಿ ಇರ್ತೀವಿ ಅಂದ್ಕೊಂಡ್ರಿ, ಅಂದ್ಕೋಬೇಡ್ರಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಈ ಭಾಗದಲ್ಲಿ ಎಲ್ರು ಇದ್ದಾರೆ, ನಮ್ಮ ನಾಯಕರು ಹೇಳ್ತೀವಿ, ಎಲ್ರು ಕೂಡ ಪಾಪ ಹೋರಾಟ ಮಾಡ್ತಾರೆ. ಅವರು ತಕ್ಕಂಥ ಗ್ರಾಮ ಪಂಚಾಯತಿಯಲ್ಲಿ ಅವರು ಏನಾದರೂ ದಲಿತರಿಗೆ ಏನಾದ್ರು ಅನ್ಯಾಯ ಮಾಡಿದ್ರೆ ಅವರು ಧ್ವನಿ ಎತ್ತಾರೆ, ಅದು ನಮಗೆ ಖುಷಿ. ಅದಕ್ಕೆ ನಾವು ಹೇಳೋದು ಒಟ್ಟಾಗಿ ದಲಿತರ ಒಕ್ಕೂಟ ಇವತ್ತು ನಮಗೆ ತುಂಬಾ ಖುಷಿ ಆಯಿತು. ದಲಿತರ ಒಕ್ಕೂಟದಿಂದ ಒಟ್ ಒಟ್ಟಾಗಿ ನಾವು ಬಂದ್ವಲ್ಲ ಮೆರವಣಿಗೆ, ತುಂಬಾ ಖುಷಿ ಆಯಿತು. ಇದೇ ಮಾತ್ರ ನಾವು ಯಾವತ್ತು ಕೂಡ ಈ ಈ ಭಾಗದಲ್ಲಿ ಸಂಘರ್ಷಣೆ ಅನ್ನೋದು ಶಿಕ್ಷಣ, ಸಂಘಟನೆ, ಹೋರಾಟ, ಈ ಮೂರು ಅಜೆಂಡಾಗಳನ್ನು ನಾವು ಮುಂದೆ ಇಟ್ಕೊಂಡು ಹೋಗ್ಬೇಕು. ಈ ಮೂರು ಅಜೆಂಡವನ್ನು ಯಾವತ್ತೂ ನಾವು ಮರೆಯಬಾರದು. ಈ ಮೂರು ಅಜೆಂಡಗಳನ್ನ ಶಿಕ್ಷಣ, ಸಂಘಟನೆ, ಹೋರಾಟ, ಈ ಮೂರು ಕೂಡ ಯಾವತ್ತೂ ನೀವು ಅಂಬೇಡ್ಕರ್ ಒಂದೇ ಒಂದು ಹೇಳಿದ್ರಲ್ಲ, ಮರೆಯಬೇಡಿ ಮರೆತು ಮಲಗಬೇಡಿ, ಮರೆಯಬೇಡಿ ಮರೆತು ಮಲಗಬೇಡಿ. ಇದು ಮಲಗೋದು ಬೇಡ, ಮರೆಯುವುದು ಬೇಡ. ನಾವು ತುಂಬಾ ಚುರುಕಿನಿಂದ ನಮ್ಮ ಮಕ್ಕಳನ್ನ ಎಷ್ಟೋ ಕಷ್ಟಪಟ್ಟು ಓದಿಸಿ ಒಳ್ಳೆ ವಿದ್ಯಾವಂತರನ್ನು ಮಾಡಿ ಈ ಸಮಾಜಕ್ಕೆ ಸಂವಿಧಾನ ಯಾರು ಸುತ್ತಲೂ ಸಂವಿಧಾನ ನಮ್ಮ ಭಾರತ ದೇಶಕ್ಕೆ ಎಲ್ಲ ಈ ಜಿಲ್ಲೆಯಲ್ಲಿ, ಎಲ್ಲ ತಾಲೂಕಿನಲ್ಲಿ, ಹೋಬಳಿಗಳಲ್ಲಿ, ಪಂಚಾಯತ್ಗಳಲ್ಲಿ, ಹಳ್ಳಿ ಹಳ್ಳಿ ಕೂಡ ಸಂವಿಧಾನ ಎಲ್ರಿಗೂ ವಿಷಯ ತಿಳಿಬೇಕು, ಓದಬೇಕು. ಇವಾಗ ಪುಸ್ತಕಗಳು ಕೊಟ್ಟಿದ್ದಾರೆ, ಓದಿ, ಅಲ್ಲಿ ಓದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೇನು ಕಷ್ಟಗಳನ್ನ ಅನುಭವಿಸಿದ್ದಾರೆ, ಜಗಜೀವನ್ ಅವರು ಅವರು ಏನೇನು ಕಷ್ಟಗಳನ್ನು ಅನುಭವಿಸಿದ್ದಾರೆ, ಅವರು ಇಬ್ಬರ ಕೊಡುಗೆ ಈ ದೇಶಕ್ಕೆ ದೊಡ್ಡ ಕೊಡುಗೆ. ಅದಕ್ಕೆ ಅವರನ್ನ ಜೀವನದಲ್ಲಿ ನಾವು, ನಮ್ಮ ಮಕ್ಕಳು, ನಮ್ಮ ಮಕ್ಕಳು, ಅವ್ರ ಮಕ್ಕಳು ಯಾರು ಕೂಡ ಅವರು ಮರಿದ ಮರೆಯಬಾರ್ದು. ಆ ತರ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ಗಣಿತ ಅವರಿಬ್ಬರದೇ, ಜಗಜೀವನರಾವ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು. ದಯವಿಟ್ಟು ನಮ್ಮ ಮಕ್ಕಳನ್ನೆಲ್ಲ ಒಳ್ಳೆ ವಿದ್ಯಾಭ್ಯಾಸ ಮಾಡಿಸಿ. ಈ ಮಾತು ಎರಡು ಮಾತನ್ನ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಸಹ ನನ್ನ ಭಾಷಣ ಮುಕ್ತಾಯ ಕೊಟ್ಟೆ. ಜೈ ಭೀಮ್, ಜೈ ಅಂಬೇಡ್ಕರ್.